ಆ ಓ ಓ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ಭೂಮಿ ಎಂದು ಜನಭಾರ ಎನ್ನುವುದಿಲ್ಲ, ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ. ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ತಾಯಿ. ಸೀತಾ ಮಾತೆ ಸ್ಥಾನ ಗಂಡನ ಅನುಸರಿಸಿದರೆ, ಗಂಗೆ ಗೌರಿ ಸ್ಥಾನ ಕಥೆಯ ಅನುಸರಿಸಿದರೆ, ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು, ಹುಟ್ಟು ಸಾವಿನ ನಂಟು, ಹೃದಯ ಮಿಡಿಯುವವರೆಗೆ, ಪ್ರೇಮದ ತುತ್ತ ತುದಿಯವರೆಗೆ, ಬಾಳಿನ ಗುಟ್ಟು ತಿಳಿಯುವವರೆಗೆ. ತಾನಾನೇ ತಾನೇ ತಂದನ್ನಾನೋ ಓ.
ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಅರಿವ ನೀನು ಒಡೆದ ಮನಸ್ಸಿನಲ್ಲಿ, ಬಾಳು ಕಂಡ ನೀರು ಮಿಡಿವ ಹೃದಯದಲ್ಲಿ. ತಂದೆ ಕೊಡಿಸೋ ಸೀರೆ ಮದುವೆ ಆಗುವವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗುವವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ. ನೋಡಿ, ಬಟ್ಟೆ ಅನ್ನೋದು ಬೆಲೆಯ ಸಂಕೇತ ಅಲ್ಲ, ಅದು ಬಾಂಧವ್ಯದ ಸಂಕೇತ. ನಮ್ಮಲ್ಲಿ ಸಂಪ್ರದಾಯ ಏನು ಗೊತ್ತಾ? ಪತಿ ತೀರೋದ್ರೆ ಅವ್ರ ಸತಿಗೆ, ಅವ್ರ ಹೆಂಡತಿಗೆ, ಅವ್ರ ಹತ್ರದ ನೆಂಟರೆಲ್ಲ ಸೀರೆ ತಂದು ಕೊಡ್ತಾರೆ. ಯಾಕೆ ಸೀರೆ ತಂದು ಕೊಡ್ತಾರೆ? ಅವ್ರ ಬಟ್ಟೆ ಇಲ್ವ ಅವ್ರ ಹತ್ರ? ಅವರೇ ಆಗರ್ಭ ಶ್ರೀಮಂತರು, ನೂರು ನೂರ ಸೀರೆ ಇಟ್ಕೊಂಡವ್ರೆ. ಮತ್ ಇವರೆಲ್ಲ ಯಾಕೆ ತಂದು ಕೊಟ್ರು ಅಂದ್ರೆ, ಬಟ್ಟೆ ಕೊಟ್ಟು ಬಳಗ ಕಟ್ಟು ಅಂತ. ಒಂದು ಬಟ್ಟೆ ಕೊಡೋ ಉಡುಗೊರೆ ಮೂಲಕ ನಾವು ನಿಮ್ಮವರು, ನಾವು ನಿಮ್ಮವರು. ಇವತ್ತೊಬ್ಬರು ಕಳ್ಕೊಂಡಿದ್ದೀವಿ ನಿಮ್ಮ ಕುಟುಂಬದಲ್ಲಿ ಅಂತ ಹತಾಶರಾಗಬೇಡ್ರಿ. ನಾವೆಲ್ಲ ಇವೀ ಕಣ್ರಪ್ಪ, ನಿಮ್ಮ ರಕ್ತ ಸಂಬಂಧಿಗಳು, ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ನೆಂಟರು. ಇದೋ ಬಟ್ಟೆ ಕೊಡ್ತಾ ಇದ್ದೀವಿ ಅಂದ್ರೆ ನೀನ್ ನಮ್ಮ ಬಳಗ. ಅದು ಕೊಡೋದಷ್ಟೇ, ಅದ್ರ ಬೆಲೆ ಎಷ್ಟು ಅಂತ ನೋಡೋಕ್ ಹೋಗ್ಬಾರ್ದು. ಎಷ್ಟು ರೂಪಾಯಿನ ಕೊಟ್ರು, ಯಾರು ಕೊಟ್ರು, ಆ ಬಳಗ ಕಟ್ಟೋದು ಅದೊಂದು ಪ್ರೀತಿ ನೋಡ್ರಿ. ದುಃಖದ ಸಂದರ್ಭದಲ್ಲೂ ಆ ಕುಟುಂಬಕ್ಕೊಂದು ಸಾಂತ್ವನ ಕೊಡ್ಲಿಕ್ಕೆ ನೀವೆಲ್ಲ ಬಂದಿರೋದು ಇವತ್ತು.